ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ shivamogga ನಗರದಲ್ಲಿ ಗಾನ ವೈಭವ ದಿವ್ಯ ಸತ್ಸಂಗ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ಶ್ರೀಗಂಧ ಸಂಸ್ಥೆಯ ಕಾರ್ಯದರ್ಶಿ ಕೃಷ್ಣ ಕಣ್ಣನ್ ಅವರು ತಿಳಿಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶ್ರೀನಿವಾಸ ಕಲ್ಯಾಣದಂತಹ ಜನಮನ್ನಣೆ ಗಳಿಸಿದ ಕಾರ್ಯಕ್ರಮವನ್ನ ನೀಡಿದ ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆ ಮತ್ತು ನಗರದ ಎಲ್ಲ ಭಜನಾ ಮಂಡಳಿಗಳ ಸಮ್ಮುಖದಲ್ಲಿ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ವಿನೋಬ ನಗರದ ಶುಭಮಂಗಳ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. 6ರಿಂದ 10 ವರ್ಷದ ಮಕ್ಕಳಿಗೆ ಕೃಷ್ಣ ಮತ್ತು ರಾಧೆ ವೇಷದ ಪ್ರೋತ್ಸಾಹ ಪ್ರವೇಶ ಏರ್ಪಡಿಸಲಾಗಿದ್ದು, ಭಜನಾ ಮಂಡಳಿಯ ಮಹಿಳೆಯರಿಂದ ಸಾಮೂಹಿಕ ತುಳಸಿ ಅರ್ಚನೆ, ವಿಷ್ಣು ಸಹಸ್ರನಾಮ ಪಾರಾಯಣ ನಡೆಯಲಿದೆ ಎಂದು ತಿಳಿಸಿದರು.
ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆ, ಭಜನಾ ಪರಿಷತ್ shivamogga ನಗರದ ಭಜನಾ ಮಂಡಳಿಗಳ ಒಕ್ಕೂಟ ಸುಮಾರು ಒಂದು 80ರಿಂದ 100 ಭಜನಾ ತಂಡಗಳನ್ನು ಒಂದು ಒಕ್ಕೂಟ ಅಂತ ಹೇಳಿ ರಚಿಸಿಕೊಂಡು ಕಳೆದ 15 ವರ್ಷಗಳಿಂದ ಪ್ರಾತಸ್ಮರಣೀಯರು, ಪೂಜ್ಯರು, ಈ ಎಲ್ಲ ಒಕ್ಕೂಟಕ್ಕೆ ಪ್ರೇರಕ ಶಕ್ತಿಯಾಗಿದ್ದಂತಹ ಪೂಜ್ಯ ವೇದಬ್ರಹ್ಮಶ್ರೀ ಆಪ ರಾಮಭಟ್ರ ಮಾರ್ಗದರ್ಶನದಲ್ಲಿ ಭಜನೆಯಿಂದ ಭಗವಂತನೆಡೆಗೆ ಎನ್ನುವ ಸದುದ್ದೇಶದೊಂದಿಗೆ ನಾವು ಈ ಎಲ್ಲ ಚಟುವಟಿಕೆಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಕಳೆದ ಒಂದು ವಾರದ ಹಿಂದೆ ಶುಭಮಂಗಳ ಸಮುದಾಯ ಭವನದಲ್ಲಿ ವಿಶೇಷವಾಗಿ ನಿಮ್ಮೆಲ್ಲರ ಒಂದು ಹೆಚ್ಚಿನ ಪ್ರಚಾರದಿಂದ ತಿರುಪತಿ ತಿರುಮಲ ದಾಸ ಸಾಹಿತ್ಯ ದೇವಸ್ಥಾನದಿಂದ ಆಗಮಿಸಿದಂಥ ಒಂದು ತಂಡ ಶ್ರೀನಿವಾಸ ಕಲ್ಯಾಣವನ್ನು ಅತ್ಯಂತ ವೈಭವದಿಂದ ನೆರೆದಂಥ ಒಂದು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆದಂಥದ್ದು ನಮಗೆಲ್ಲ ಕೂಡ ಇನ್ನೂ ಕಣ್ಣು ಮುಂದೆ ಇದೆ. ಅದರ ಮುಂದುವರೆದ ಭಾಗವಾಗಿ ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆ, ಭಜನಾ ಪರಿಷತ್ shivamogga ಮತ್ತು ಶ್ರೀ ಶನೇಶ್ವರ ದೇವಾಲಯ ಸಮಿತಿ ಟ್ರಸ್ಟ್ ಮತ್ತು the art of living Shivamogga ಈ ಶಾಖೆಯ ಒಂದು ಎಲ್ಲರ ಸಹಯೋಗದೊಂದಿಗೆ ಇದೇ ಸೆಪ್ಟೆಂಬರ್ 1 ಭಾನುವಾರ ಸಂಜೆ ವಿನೋಬನಗರದ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಇದೀಗ ಕಳೆದ 26ರಂದು ನಾಡಿನ ಎಲ್ಲೆಡೆ ಕೂಡ ಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ವೈಭವದಿಂದ ಅರ್ಥಪೂರ್ಣವಾಗಿ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಆಚರಿಸಿರುವಂಥದ್ದು ನಮಗೆಲ್ಲ ಗೊತ್ತಿರುವ ವಿಷಯ. ಈ ಕೃಷ್ಣ ಜನ್ಮಾಷ್ಟಮಿಯನ್ನ ಎಲ್ಲ ಸಾರ್ವಜನಿಕ ಬಂಧುಗಳನ್ನ, ಭಜನಾ ಮಂಡಳಿಯ ಮಾತೆಯರನ್ನ, ಸದ್ಭಕ್ತರನ್ನ ಒಟ್ಟುಗೂಡಿಸಿ ಒಂದು ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತ ಹೇಳಿ ಶ್ರೀಗಂಧದ ಅಧ್ಯಕ್ಷರು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸದಾ ಪ್ರೋತ್ಸಾಹವನ್ನು ನೀಡುವಂತ ಸನ್ಮಾನ್ಯ ಕೆ.ಎಸ್. ಈಶ್ವರಪ್ಪನವರು ಮತ್ತು ಶ್ರೀಗಂಧ ಬಳಗ ವಿಚಾರ ಮಾಡಿದಾಗ ನಾವು ಪ್ರತಿ ವರ್ಷದಂತೆ ಈ ಒಂದು ಕಾರ್ಯಕ್ರಮವನ್ನ ಶುಭಮಂಗಳದಲ್ಲಿ ಆಯೋಜಿಸಿದ್ದೀವಿ.
ಅಂದು ಸಂಜೆ 5:30ಕ್ಕೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾದ ಒಂದು ಹೆಸರನ್ನು ಕೂಡ ಇಟ್ಟಿದ್ದೀವಿ, ಶ್ರೀಕೃಷ್ಣ ಗಾನ ವೈಭವ ಅಂತ ಹೇಳಿ. ಇದರ ಶೀರ್ಷಿಕೆ ಅಡಿಯಲ್ಲಿ ಪ್ರಾರಂಭದಲ್ಲಿ shivamogga ನಗರದ, ವಿಶೇಷವಾಗಿ ಶುಭಮಂಗಳದ ಆ ವಿವಿಧ ಬಡಾವಣೆ ಅಲ್ಲಿ ಹತ್ತಿರದಲ್ಲಿರುವಂತಹ ಸುಮಾರು 35-40 ತಂಡದ ಮಾತೆಯರು ಏಕಕಾಲದಲ್ಲಿ ಏಕಖಂಡದಲ್ಲಿ ವಿಷ್ಣು ಸಹಸ್ರನಾಮವನ್ನ ಪಾರಾಯಣ ಮಾಡುವಂಥದ್ದು. ಪಾರಾಯಣ ಮಾಡುವ ಸಂದರ್ಭದಲ್ಲಿ ಕೃಷ್ಣನಿಗೆ ಬಹಳ ಪ್ರಿಯವಾಗಿರುವಂತಹ ತುಳಸಿಯನ್ನ ಅವರು ಅರ್ಚನೆ ಮಾಡಿಕೊಂಡು ಈ ಪಾರಾಯಣದಲ್ಲಿ ಪಾಲ್ಗೊಳ್ತಾರೆ. ಮುಖ್ಯವಾಗಿ ವೇದ ಬ್ರಹ್ಮಶ್ರೀ ವಿನಾಯಕ ಬಾಯರಿ ಅವರು ಈ ಎಲ್ಲ ಧಾರ್ಮಿಕ ಚಟುವಟಿಕೆಗಳ ನೇತೃತ್ವವನ್ನು ವಹಿಸಿ ಅವರ ಇಡೀ ಅರ್ಚಕ ತಂಡದವರು ಅವತ್ತಿನ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾರೆ. ಕೃಷ್ಣನಿಗೆ ವಿಶೇಷ ತೊಟ್ಟಿಲಲ್ಲಿ ವಿಶೇಷವಾಗಿ ಕೃಷ್ಣನಿಗೆ ಅಲಂಕಾರವನ್ನು ಮಾಡಿ ಅಲ್ಲಿ ಇಟ್ಟಿರ್ತೇವೆ. ಪ್ರಾರಂಭದಲ್ಲಿ ಪೂಜೆ, ಅಭಿಷೇಕ, ಅರ್ಚನೆ ಇತ್ಯಾದಿಗಳೊಂದಿಗೆ ಅವತ್ತಿನ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಸುಮಾರು 300ರಿಂದ 500 ಜನ ಮಾತೆಯರು ಈ ವಿಷ್ಣು ಸಹಸ್ರನಾಮದಲ್ಲಿ ಭಾಗವಹಿಸ್ತಾರೆ. 5:30ಗೆ ಪ್ರಾರಂಭಗೊಂಡು 6:15, 6:30ವರೆಗೂ ಸಹಸ್ರನಾಮ ಪಾರಾಯಣ ನಡೆಯುತ್ತೆ.